Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ದಿನ ನಮಗೆ ಆರಿದ್ರ ನಕ್ಷತ್ರ, ಶಿವಮುಕ್ಕೋಟಿ ಅಂತ ಕೂಡ ಕರಿತೀವಿ. ಶಿವಸ್ವಾಮಿಯನ್ನು ಹಾಗೂ ಕೇಶವರನ್ನು ಆರಾಧಿಸುವಂಥ ತುಂಬ ಚೆನ್ನಾಗಿರುವಂಥ ಪ್ರಕೃತಿಯಲ್ಲೇ ನಮಗೆ ಅಗಾಧವಾದಂಥ ಶಕ್ತಿ ಇರುವಂಥ ಪೌರ್ಣಮಿ ಬಂದಿರೋದ್ರಿಂದ ತಪ್ಪದೇ ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಸಾಕಷ್ಟು ಜನ ಪೂಜೆ ಮಾಡ್ಕೊಂಡಿರೋದಿಲ್ಲ ಅಥವಾ ಪೂಜೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಕ್ಕ, ನಾವು ಈ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕಾಗುತ್ತಾ ಅಂತ ಕೂಡ ಕೇಳ್ತಾರೆ. ಪೂಜೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂತ ಹೇಳಿದ್ರು ನೀವು ತಪ್ಪದೆ ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಈ ಪರಿಹಾರದಿಂದ ನಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ, ಸುಖ ಶಾಂತಿ ಅನ್ನುವಂಥದ್ದು ನೆಲೆಸುತ್ತೆ. ನಮ್ಮ ಮನೆಯಲ್ಲಿ ತುಂಬ ಚೆನ್ನಾಗಿರುವಂಥ ಒಂದು ಅನ್ಯೋನ್ಯವಾಗಿ ಮನೆಯ ಕುಟುಂಬದವರು ಇರುವಂತೆ ಈ ಪರಿಹಾರ ನೋಡಿಕೊಳ್ಳುತ್ತೆ. ಮನುಷ್ಯನಿಗೆ ನಾವೀಗ ನಮ್ಮ ಫ್ರೆಂಡ್ಸ್ನ ಕೇಳಿದ್ರು, ಸಂಬಂಧಿಕರನ್ನು, ನಮ್ಗೆ ಗೊತ್ತಿರುವಂಥ ಯಾರನ್ನೇ ಬೇಕಂದರೂ ಕೇಳಿ ನೋಡಿದ್ರು, ಸಾಲ ಮಾಡ್ಕೊಂಡಿದ್ದೀವಿ ಸಾಲ ಮಾಡ್ಕೊಂಡಿದ್ದೀವಿ ಇಷ್ಟೇ, ಸಾಲ ತೀರಿಸೋದಕ್ಕೆ ಆಗ್ತಾಯಿಲ್ಲ, ಒಡವೆಗಳನ್ನ ಗಿರ್ವಿ ಇಟ್ಟಿದ್ದೀವಿ, ಆರೋಗ್ಯ ಸಮಸ್ಯೆಗಳು, ದುಡ್ಡು ಖರ್ಚಾಗ್ತಾಯಿದೆ, ತುಂಬಾ ದುಡ್ಡು ಒಂದು ಅವಶ್ಯಕತೆ ಇದೆ, ಈ ರೀತಿ ಹೇಳ್ತಾ ಇರ್ತಾರೆ. ಆದರೆ ದುಡ್ಡು ಯಾವಾಗಲೂ ಅಷ್ಟೇ ಸುಮ್ಮನೆ ಬರೋದಿಲ್ಲ. ನಾವು ಕಷ್ಟಪಡಬೇಕು, ಆದಾಯ ಹೆಚ್ಚಾಗಬೇಕು ಅಂದರೆ ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಳ್ಬೇಕು. ಆದಾಯ ಸಾಕಷ್ಟು ಜನಕ್ಕೆ ನಾವು ಮಾಡ್ತಾ ಇರುವಂಥ ಜೀವನ ಹಾಗೂ ಈ ಆದಾಯ ಎರಡೂ ಕೂಡ ಒಂದಕ್ಕೊಂದು ಅಡ್ಜಸ್ಟೇ ಆಗಿರೋದಿಲ್ಲ. ಪೌರ್ಣಮಿ ಶನಿವಾರ ಕೂಡಿ ಬಂದಿರೋದ್ರಿಂದ ಮನಸ್ಸಿನ ಕಾರಕ ಚಂದ್ರನು ಚ ಈ ಪೌರ್ಣಮಿ ಅಂದಾಗ ಚಂದ್ರನನ್ನು ನಾವು ಈ ಸಿಂಪಲ್ಲಾಗಿ ಈಗ ತಿಳಿಸುವಂಥ ರೀತಿಯಲ್ಲೇ ಏನೂ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಕನಿಷ್ಠ ಪಕ್ಷ ನಾವು ಲೇಟಾಗಿ ಕೆಲಸದಿಂದ ಬಂದ್ವಿ ಅಂತ ಹೇಳಿದ್ರು ಕೈ ಕಾಲು ಮುಖ ತೊಳ್ಕೊಂಡು ಚಂದ್ರನು ಕಾಣಿಸುವಂಥ ಜಾಗದಲ್ಲಿ ನಿಂತ್ಕೊಂಡು ಓಂ ಚಂದ್ರದೇವಾಯ ನಮಃ, ಓಂ ಚಂದ್ರದೇವಾಯ ನಮಃ ಎಷ್ಟು ಸಾರಿ ಸಾಧ್ಯ ಆಗುತ್ತೋ ಅಷ್ಟು ಸಾರಿ ಹೇಳಿಕೊಂಡು ನಿಮ್ಮ ಮನಸ್ಸಲ್ಲಿ ಏನು ನಿಮಗೆ ಕೋರಿಕೆ ಅಥವಾ ನಿಂತೋಗಿರುವ ಕೆಲಸಗಳು ಇರುತ್ತೆ ನೋಡಿ, ತಪ್ಪದೇ ಮಾಡ್ಕೊಳ್ಳಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ರಿಸಲ್ಟನ್ನು ಕೊಡುವಂಥದ್ದು. ಏಕೆಂದರೆ ನೀವು ಇನ್ನು ಮೇಲೆ ಗಮನಿಸಿ ನೋಡಿ, ಈಗ ಇಷ್ಟು ದಿನ ವರ್ಷಗಳು ಗಮನಿಸದೇ ಇದ್ದಾಗ ಪೌರ್ಣಮಿಯ ದಿನಗಳಲ್ಲಿ ಸಾಕಷ್ಟು ಮನಸ್ಸು ಕೆಟ್ಟೋಗಿರುತ್ತೆ. ತುಂಬ ಅಳ್ತೀವಿ, ತುಂಬ ನೋವಾಗುತ್ತೆ, ತುಂಬ ದುಃಖ ಆಗುತ್ತೆ. ನಾವು ಇಷ್ಟಪಡುವಂಥವರು ನಮ್ಮನ್ನು ಚುಚ್ಚಿ ಮಾತಾಡುವಂಥದ್ದು ಅಥವಾ ನಮ್ಮ ಬಗ್ಗೆ ಅರ್ಥ ಮಾಡ್ಕೊಳ್ಳದೆ ಇರುವಂಥದ್ದು, ನಮಗೆ ನೋವು ಕೊಡುವಂಥದ್ದು, ಅಥವಾ ನಾವೇ ಇನ್ನೊಬ್ರಿಗೆ ಏನಾದರೂ ಮಾಡುವಂಥದ್ದು, ಒಟ್ಟಿನಲ್ಲಿ ಮನಸ್ಸಿಗೆ ಘಾಸಿ ಆಗುವಂಥ ದಿನ ಆಗಿರುತ್ತೆ ಸಾಕಷ್ಟು. ಅದೇ ರೀತಿ ಈಗ ಹೇಳಿದೆ ನೋಡಿ, ಎಷ್ಟು ನಕಾರಾತ್ಮಕವಾಗಿರುತ್ತೆ ಅಷ್ಟೇ ಪಾಸಿಟಿವ್ ಆಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಹಾಗೂ ಚಂದ್ರದೇವನನ್ನು ನೆನೆಸ್ಕೊಂಡು ಈ ದಿನ ತಪ್ಪದೆ ಸಾಧ್ಯವಾದರೆ ನೀವೊಂದು ಕಲ್ಲುಪ್ಪಿನ ಪ್ಯಾಕೆಟನ್ನು ತಗೊಂಡು ಬನ್ನಿ. ಇಲ್ಲಾಂದರೆ ನಿಮ್ಮ ಮನೆಯಲ್ಲಿ ಆಲ್ರೆಡಿ ಇದೆ ಅಂತ ಹೇಳಿದ್ರೆ ಅದನ್ನು ತಗೊಂಡಿದ್ದೆ ಒಂದು ಗಾಜಿನ ಬೌಲು ಯಾವುದಾದ್ರೂ ತಗೊಳ್ಳಿ ಸ್ನೇಹಿತರೆ. ಉಪ್ಪಿನ ಮೇಲೆ ಇಡುವಂಥ ದುಡ್ಡು ಯಾವಾಗಲೂ ನಮ್ಮನ್ನು ಬಿಟ್ಟು ಹೋಗೋದಿಲ್ಲ, ಜಾಸ್ತಿ ಮಾಡುತ್ತೆ, ಜಾಸ್ತಿ ಆಗುತ್ತೆ, ಜಾಸ್ತಿ ಅಭಿವೃದ್ಧಿ ಆಗುತ್ತೆ. ಉಪ್ಪನ್ನು ಹಾಕಿ ಅದ್ರ ಮೇಲೆ ಅರಿಶಿಣ ಕುಂಕುಮ, ಒಂದು ಅರಿಶಿಣದ ಕೊಂಬನ್ನು ಇಡಿ. ಹನ್ನೊಂದು ರೂಪಾಯಿ ನೀವು ನೋಟಿಟ್ಟು ಹತ್ತು ರೂಪಾಯಿಂದು ಒಂದು ರೂಪಾಯಿ ಆದರೂ ಇಡಬಹುದು, ಇಲ್ಲಾಂದರೆ ಈ ರೀತಿ ಕಾಯಿನ್ಸ್ ಆದರೂ ಇಡಬಹುದು. ಇಡಿ, ಈ ಥರ ಇಟ್ಟು ದೇವ್ರ ಮನೆಯಲ್ಲಾದರೂ ಇಡಿ, ಇಲ್ಲಾಂದರೆ ನಿಮ್ಮ ಅಡುಗೆ ಮನೆಯಲ್ಲಾದರೂ ಇಡಿ. ಇಟ್ಟು ಕೇಳ್ಕೊಳ್ಬೇಕು, ನಮ್ಮ ಮನೆಯಲ್ಲಿರುವಂಥ ದುಡ್ಡು ಕಾಸಿನ ಸಮಸ್ಯೆಗಳನ್ನು ಬಗೆಹರಿಸಿ ನಮ್ಮ ಮನೆಯಲ್ಲಿ ಯಾವಾಗಲೂ ಅಭಿವೃದ್ಧಿ ಚೆನ್ನಾಗಾಗಬೇಕು, ನಾವು ಮನೆಯಲ್ಲಿರುವಂಥ ಸದಸ್ಯರೆಲ್ಲರೂ ಖುಷಿ ಸಂತೋಷದಿಂದ ಇರಬೇಕು ಅಂತ ಕೇಳಿಕೊಂಡು ಇಟ್ಬಿಡಿ. ನಲವತ್ತೆಂಟು ಗಂಟೆಗಳಾದಮೇಲೆ ಅದನ್ನು ಏನು ಮಾಡಬೇಕು ಅಂದರೆ ಅದರಲ್ಲಿರುವಂಥ ದುಡ್ಡನ್ನು ತಗೊಳ್ಳಿ ಹಾಗೂ ಅರಿಶಿಣದ ಕೊಂಬನ್ನು ತಗೊಂಡಿದ್ದೆ ಅದನ್ನು ಮೂರು ದಿನ ಖರ್ಚು ಮಾಡೋದಕ್ಕೆ ಹೋಗ್ಬೇಡಿ. ಆ ದುಡ್ಡನ್ನು ಒಂದು ಕಡೆ ಎತ್ತಿಟ್ಟು ನೀವು ಮೂರು ದಿನ ಆದಮೇಲೆ ಖರ್ಚು ಮಾಡ್ಕೊಳ್ಬಹುದು. ಆ ಅರಿಶಿಣದ ಕೊಂಬನ್ನು ಒಂದು ಪೇಪರಲ್ಲಿ ಜಿಪ್ಲಾಕ್ ಕವರೆಲ್ಲ ಹಾಕ್ಬಿಟ್ಟು ನೀವು ದುಡ್ಡಿಡುವಂಥ ಒಡವೆಗಳಿಡುವಂಥ ಜಾಗದಲ್ಲಿ ಇಟ್ಟುಬಿಡಿ. ಇಟ್ಟು ನೋಡಿ, ನಿಮ್ಮ ಮನೆಯಲ್ಲಿ ಒಡವೆಗಳು ಸಮಸ್ಯೆ ಆಗ್ತಾಯಿದೆ ಅಥವಾ ಹಣಕಾಸಿನ ಸಮಸ್ಯೆಗಳಾಗ್ತಾಯಿದೆ ಅಂತ ಹೇಳಿದ್ರೆ ಸುಧಾರಣೆ ಆಗುತ್ತೆ. ತುಂಬ ಚೆನ್ನಾಗಿ ಸ್ಟೆಪ್ ಬೈ ಸ್ಟೆಪ್ಪು ನೀವು ಅಭಿವೃದ್ಧಿಯ ದಾರಿ ಹಿಡಿತೀರಾ. ಮನೆಯಲ್ಲಿರುವಂಥವ್ರು ಎಲ್ಲರೂ ಕೂಡ ಮನಸ್ಸು ಅನ್ನುವಂಥದ್ದು ಚೆನ್ನಾಗಿರುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ತಾರೆ. ಎಷ್ಟೇ ಒಗ್ಗಟ್ಟಾಗಿದ್ದಾಗ ನಾವು ಬರುವಂಥ ಕಷ್ಟಗಳನ್ನು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಆ ಕಷ್ಟಗಳು ಈ ಬೆಟ್ಟದಷ್ಟಿದ್ರೂ ಕೂಡ ಅದು ಸಮಸ್ಯೆ ಅನ್ನೋದೇ ನಮಗೆ ಗೊತ್ತಾಗೋದಿಲ್ಲ. ಒಗ್ಗಟ್ಟು ಇಲ್ಲ ಅಂತ ಹೇಳಿದ್ರೆ ಒಂದು ಚಿಕ್ಕದಾಗಿ ಸಮಸ್ಯೆ ಬಂದರೂ ಕೂಡ ದೊಡ್ಡದಾಗಿ ಕಾಡುತ್ತೆ. ಅದಕ್ಕೋಸ್ಕರ ಪೌರ್ಣಮಿಯ ದಿನ ಮಾಡಿದಾಗ ಮನೆಯಲ್ಲಿರುವಂಥ ಸದಸ್ಯರು ಒಬ್ಬರನ್ನ ಒಬ್ಬರು ನಂಬಿಕೆಯಿಂದ, ಪ್ರೀತಿಯಿಂದ, ಗೌರವದಿಂದ ನಡೆಸ್ಕೊಳ್ತಾರೆ. ತುಂಬ ಚೆನ್ನಾಗಿರುತ್ತೆ. ಏನೇ ಕಷ್ಟ ಬಂದರೂ ಕೂಡ ಆ ಕಷ್ಟವನ್ನು ನಾವು ಎಲ್ಲರೂ ಜೊತೆಯಾಗಿ ನಿಭಾಯಿಸೋಣ, ಆ ಒಂದು ಮುಂದಿನ ದಿನಕ್ಕೆ ನಮಗೆ ಎಲ್ಲವೂ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಭರವಸೆ ಒಬ್ರಿಗೊಬ್ಬರು ಕೊಡ್ತಾರೆ. ಇದು ಎಷ್ಟು ಮುಖ್ಯ ಒಂದು ಮನೆ ಅಂದ ಮೇಲೆ ಅಲ್ವಾ ಸ್ನೇಹಿತರೆ. ಅದಕ್ಕೋಸ್ಕರ ಈ ದಿನ ರಾತ್ರಿಗೆ ಮಾಡ್ಕೊಳ್ಳಿ. ಓದ್ತಾ ಇರುವಂಥ ಮಕ್ಕಳು, ಕಾಂಪಿಟೇಟಿವ್ಗೆ ಏನಾದರೂ ಅಟೆಂಡ್ ಮಾಡುವಂಥವರು, ಕೆಲಸಕ್ಕಾಗಿ ಪ್ರಯತ್ನ ಪಡ್ತಾ ಇರುವಂಥವರು ಮರೆಯದೆ ಗಾಜಿನ ಲೋಟದಲ್ಲಿ ಹಾಲು ಅಥವಾ ನೀರು, ತುಂಬ ಜನಕ್ಕೆ ಹಾಲು ಕುಡಿಯುವಂಥ ಅಭ್ಯಾಸ ಇರೋದಿಲ್ಲ. ಆದರೆ ಹಾಲನ್ನು ಇಟ್ಟು ನೀವು ಚಂದ್ರದೇವನಿಗೆ ಸ್ವಲ್ಪ ಅರ್ಪಿಸಿ ಅದು ಪ್ರಸಾದದ ರೂಪದಲ್ಲಿ ಏನಾದರೂ ತಗೊಂಡ್ರೆ ನೀವು ಬೇಗ ಸಕ್ಸಸ್ ಕಾಣ್ತೀರಾ. ಅದರ ಜಾಗದಲ್ಲಿ ನೀರು ಕೂಡ ಇಡಬಹುದು. ಇಲ್ಲಾಂದರೆ ನೀವು ಆ ವೈಟ್ ಪದಾರ್ಥಗಳಿಂದ ಏನೇ ಒಂದು ಪ್ರಸಾದ ಮಾಡಿಟ್ಟರೂ ಕೂಡ ಅದನ್ನು, ಯಾಕಂದರೆ ಬಿಳಿ ಬಣ್ಣದಲ್ಲಿ ಮಾಡುವಂಥ ಪ್ರಸಾದಗಳು ಚಂದ್ರದೇವನಿಗೆ ಪ್ರೀತಿಕಾರಕ. ಇಡೀ ಈ ಥರ ಇಟ್ಟು ನಾವು ಕೇಳಿಕೊಂಡಾಗ ನಮ್ಮ ಮನೆಯಲ್ಲಿ ಎಷ್ಟೇ ಕೋಪಿಷ್ಟರಿದ್ದರೂ ತುಂಬ ಜನ ನಮ್ಮ ಯಜಮಾನರು ನಮ್ಮ ಮಾತು ಸರಿಯಾಗಿ ಕೇಳೋದಿಲ್ಲ, ಮಕ್ಕಳು ಸರಿಯಾಗಿ ಕೇಳೋದಿಲ್ಲ ಅಂತ ಹೇಳ್ತಾರೆ. ಅವರುಗಳು ಅವ್ರಿಗೋಸ್ಕರ ನೀರು ಈ ರೀತಿ ಒಂದು ಒಂದು ಗಂಟೆ ಅಥವಾ ನಿಮ್ಗೆ ಎರಡು ಗಂಟೆ ಸಮಯ ಇದೆ, ಹಾಫ್ ಆನ್ ಅವರ್ ಸಮಯ ಇದೆ ಅಂತ ಹೇಳಿದ್ರೆ ಇಡೀ ಚಂದ್ರನ ಪ್ರಕಾಶಮಾನವಾದ ಕಿರಣಗಳು ಬೀಳುವ ಜಾಗದಲ್ಲಿ ಇಟ್ಟು ತದನಂತರ ಈ ರೀತಿ ಯಾರು ಕೇಳೋದಿಲ್ವ ಅವ್ರಿಗೆಲ್ರಿಗೂ ಸ್ವಲ್ಪ ಸ್ವಲ್ಪ ಕುಡಿಸಿ, ನೀವು ಕುಡೀರಿ, ಮನೆಯವರೆಲ್ಲರೂ ಕೂಡ ಕುಡಿಬಹುದು. ಪ್ರಸಾದವನ್ನು ತಗೊಳ್ಳಿ, ನೋಡಿ ಎಷ್ಟೆಲ್ಲ ಬದಲಾವಣೆಗಳು ನಿಮ್ಮ ಕಣ್ಣು ಮುಂದೆ ನಿಮಗೇನೆ ಅದರ ಅನುಭವ ಆಗುತ್ತೆ ಅಂತ ಆಶ್ಚರ್ಯ ಪಡ್ತೀರಾ. ಮತ್ತೆ ಮತ್ತೆ ಈ ರೀತಿಯ ಪೌರ್ಣಮಿಯ ದಿನಗಳಿಗಾಗಿ ಕಾದ್ಕೊಳ್ತೀರಾ. ಮಾಡ್ಕೊಂಡು ನೋಡಿ ಈ ಪರಿಹಾರಗಳನ್ನು ಮುಖ್ಯವಾಗಿ ಈ ದಿನ ಮಾಡಿಕೊಂಡ್ರೇ ಚೆನ್ನಾಗಿರುತ್ತೆ. ಇನ್ನು ಒಂದು ಕಾಗದದ ಮೇಲೆ ನೀವು ಸ್ವಲ್ಪ ಸಾಸಿವೆ ಹಾಗೂ ಒಣಮೆಣಸಿನಕಾಯಿ, ಒಂದು ಅರಿಶಿಣ ಕುಂಕುಮವನ್ನು ಹಾಕಿದ್ದೆ. ಇಷ್ಟನ್ನು ಹಾಕಿ ಕೈಯಲ್ಲಿಟ್ಕೊಂಡು ಅದನ್ನು ಫೋಲ್ಡ್ ಮಾಡಿ ನಿಮ್ಮ ಮನೆಗೆ ದೃಷ್ಟಿ ತೆಗೀರಿ. ನಿಮ್ಮ ಮನೆಯ ಸದಸ್ಯರನ್ನು ನಿಲ್ಲಿಸ್ಬಿಟ್ಟು ಆಚೆ ದೃಷ್ಟಿ ತೆಗೀರಿ. ತೆಗೆದುಬಿಟ್ಟು ದೂರ ತಗೊಂಡೋಗಿ ಎಸೆದು ಬಿಟ್ಟು ಬಂದು ಕೈ ಕಾಲು ಮುಖ ತೊಳ್ಕೊಳ್ಳಿ. ಇಷ್ಟು ಮಾಡ್ಕೊಳ್ಳಿ. ಎಷ್ಟೇ ದೃಷ್ಟಿ ದೋಷಗಳಿದ್ರೂ, ಎಷ್ಟೇ ಆರೋಗ್ಯ ಸಮಸ್ಯೆಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ. ಸಿಂಪಲ್ಲಾಗಿರುತ್ತೆ, ಚೆನ್ನಾಗಿರುತ್ತೆ. ಧನ್ಯವಾದ.